ಈಗ ಎಲ್ಲಾ ಕಡೆ ಟ್ರೆಂಡಿಂಗ್ ಇರೋದು ಬಿಗ್ ಬಾಸ್. ಬಿಗ್ ಬಾಸ್ ಹುಟ್ಟಿದ್ದು ಯಾವ ದೇಶದಲ್ಲಿ, ಬಿಗ್ ಬಾಸ್ ಅಂತ ಹೆಸರು ಬಂದಿದ್ದು ಹೇಗೆ, ಮೊದಲು ಪ್ರಾರಂಭವಾದ್ದು ಯಾವ ಭಾಷೆಯಲ್ಲಿ, ಜಗತ್ತಿನಾದ್ಯಂತ ಒಟ್ಟು ಎಷ್ಟು ಸೀಸನ್ಗಳು ಆಗಿವೆ ತಿಳಿಯೋಣ ಬನ್ನಿ ಈ ವಿಡಿಯೋದಲ್ಲಿ. ಬಿಗ್ ಬಾಸ್ ಕಾರ್ಯಕ್ರಮದ ಮೂಲ ರೂಪ ಬಿಗ್ ಬ್ರದರ್. ಈ ಬಿಗ್ ಬ್ರದರ್ ಶೋಗೆ ಇಪ್ಪತ್ನಾಲ್ಕು ವರ್ಷಗಳ ಇತಿಹಾಸ ಇದೆ. ಈ reality show ಶುರುವಾಗಿದ್ದು ನೆದರ್ಲ್ಯಾಂಡ್ನಲ್ಲಿ, ನಂತರ ಇನ್ನಿತರ ರಾಷ್ಟ್ರಗಳಲ್ಲಿ ಹಬ್ಬಿತು. ಜಗತ್ತಿನ ಅತ್ಯಂತ ಈ ಶೋ ಫೇಮಸ್ ಆಯಿತು. ಹಲವು ಭಾಷೆಗಳಲ್ಲಿ ಇದು ಪ್ರಸಾರ ಕೂಡ ಆಯಿತು. ಬಿಗ್ ಬಾಸ್ ಶೋಗೆ ಹಲವು ಅಭಿಮಾನಿ ಬಳಗ ಇದೆ. kannada, ಹಿಂದಿ ಮಾತ್ರವಲ್ಲದೆ ಅನೇಕ ಭಾಷೆಗಳಲ್ಲಿ ಬಿಗ್ ಬಾಸ್ ಶೋ ಬಹಳ ಉನ್ನತಿ ಪಡೆದೆ. ಎಷ್ಟೊಂದು ಶೋಗಳಿದ್ದರೂ ಅವೆಲ್ಲಕ್ಕಿಂತ ಹೆಚ್ಚಾಗಿ ಬಿಗ್ ಬಾಸ್ ಶೋ ಅತಿ ವಿಭಿನ್ನವಾಗಿದೆ. ಇದರ ವ್ಯಾಪ್ತಿಯು ದೊಡ್ಡದು. ಇದರ ತೆರೆ ಹಿಂದೆ ಕೆಲಸ ಮಾಡುವವರ ಸಂಖ್ಯೆಯು ದೊಡ್ಡದಾಗಿ ಇರುತ್ತದೆ. ವಿಶೇಷ ಏನು ಅಂತಂದ್ರೆ ಇಲ್ಲಿಯವರೆಗೆ ಜಗತ್ತಿನಾದ್ಯಂತ ಬಿಗ್ ಬಾಸ್ ಒಂದು ನೂರು ಎಂಟು ನಡೆದಿದೆ. ಬಹುತೇಕ ಕಡೆಗಳಲ್ಲಿ ಇದನ್ನು ಬಿಗ್ ಬ್ರದರ್ ಎಂದು ಕರೆಯಲಾಗುತ್ತದೆ. ಕನ್ನಡದಲ್ಲಿ ಒಂಬತ್ತು ಸೀಸನ್ಗಳು ಯಶಸ್ವಿಯಾಗಿ ಪೂರ್ಣಗೊಂಡಿವೆ. ಈಗ ಬಿಗ್ ಬಾಸ್ ಸೀಸನ್ ಹತ್ತು ನಡೆಯುತ್ತಿದೆ. ಬಿಗ್ ಬಾಸ್ ನೆದರ್ಲ್ಯಾಂಡ್ ಮೂಲದ ಬನಿಜೆ ಕಂಪನಿಯ ಪ್ರಾಡಕ್ಟ್. ಬೇರೆ ಬೇರೆ ದೇಶಗಳಲ್ಲಿ ಅರವತ್ಮೂರು ಫ್ರಾನ್ಸಿಸ್ಗಳಲ್ಲಿ ಈ ಕಾರ್ಯಕ್ರಮ ನಡೆಯುತ್ತಿದೆ. ನೆದರ್ಲ್ಯಾಂಡ್ನಲ್ಲಿ ಒಂದು ಸಾವಿರ ಒಂಬೈನೂರ ತೊಂಬತ್ತರಲ್ಲಿ ಬಿಗ್ ಬಾಸ್ ಕಾರ್ಯಕ್ರಮ ನಡೆಯಿತು. ಡಚ್ ಭಾಷೆಯ ವರದಿಕ ವಾಹಿನಿಯಲ್ಲಿ ಮೊದಲ ಬಾರಿಗೆ ಪ್ರಸಾರವಾಯಿತು. ಬಳಿಕ ಈ reality show ಅಮೆರಿಕಕ್ಕೆ ಕಾಲಿಟ್ಟಿತು. ಅರುಣ್ ಆರಂಭಿಕದಲ್ಲಿ ಬಿಗ್ ಬಾಸ್ ಮನೆ ಸ್ವರೂಪ ತುಂಬಾ ಸಾಧಾರಣವಾಗಿದ್ದು ಬರುಬರುತ್ತಾ ಈಗ ವಿಭಿನ್ನವಾದ ಬದಲಾವಣೆ ಆಯಿತು. ವರ್ಷಗಳು ಕಳೆದಂತೆ ಬಿಗ್ ಬ್ರದರ್ಸ್ ತುಂಬಾ ಫೇಮಸ್ ಆಯಿತು. ಬೇರೆ ಬೇರೆ ದೇಶಗಳಿಗೆ ಇದು ಕಾಲಿಟ್ಟಿತು. ಹಲವು ಭಾಷೆಗಳಲ್ಲಿ ಪ್ರಸಾರ ಕೂಡ ಆರಂಭಿಸಿತು. ಬಿಗ್ ಬ್ರದರ್ಸ್ ಎರಡ್ ಸಾವಿರ ಆರರಲ್ಲಿ ಭಾರತಕ್ಕೆ ಕಾಲಿಟ್ಟಿತು. ಬಿಗ್ ಬ್ರದರ್ ಶೋ ನಟಿವಿಟಿ ಅನುಗುಣವಾಗಿ ಬಿಗ್ ಬಾಸ್ ಎಂದು ಇದರ ಹೆಸರು ಬದಲಾಯಿಸಿಕೊಳ್ಳಲಾಯಿತು. ಹಿಂದಿಯ ಬಿಗ್ ಬಾಸ್ ಎರಡು ಸಾವಿರ ಆರು ಏಳರಲ್ಲಿ ಪ್ರಸಾರವಾಯಿತು. ಈ ಸೀಸನ್ ಅಲ್ಲಿಂದ ಇಲ್ಲಿಯವರೆಗೆ ಒಟ್ಟು ಹದಿನಾರು ಸೀಸನ್ಗಳು ಯಶಸ್ವಿಯಾಗಿ ಮುಗಿದಿದೆ. ಹದಿನೇಳನೇ ಸೀಸನ್ ಪ್ರಾರಂಭವಾಗಿದೆ. ಕನ್ನಡದಲ್ಲಿ ಎರಡು ಸಾವಿರ ಹದಿಮೂರರಲ್ಲಿ ಬಿಗ್ ಬಾಸ್ ಪ್ರಾರಂಭ ಆಯಿತು. ಇಲ್ಲಿವರೆಗೆ ಒಂಬತ್ತು ಸೀಸನ್ ಯಶಸ್ವಿಯಾಗಿ ಮೂಡಿಬಂದವು. ಈಗ ಹತ್ತನೇ ಸೀಸನ್ ನಡೆಯುತ್ತಿದೆ. ಫ್ರಾನ್ಸ್ನಲ್ಲಿ ಲ್ಯಾಬ್ ಸ್ಟೋರಿ ಸೀಕ್ರೆಟ್ ಸ್ಟೋರಿ ಎಂಬ ಹೆಸರಿನಲ್ಲಿ ಬಿಗ್ ಬಾಸ್ ಪ್ರಾರಂಭವಾಗುತ್ತದೆ. ಹಾಗೆ ಬೇರೆ ಬೇರೆ ಪ್ರದೇಶಗಳಲ್ಲಿ ಈ ಶೋಗೆ ಬೇರೆ ಬೇರೆ ಹೆಸರಿಟ್ಟು ಕರೆಯಲಾಗುತ್ತದೆ. ಬಿಗ್ ಬ್ರದರ್ ಹೆಸರು ಬಂದಿದ್ದು ಹೇಗೆ? ಇಂಗ್ಲಿಷ್ನ ಖ್ಯಾತ ಲೇಖಕ ಜಾರ್ಜ್ ಆರ್ವೆಲ್ ಬರೆದಿರುವ ಒಂದು ಸಾವಿರ ಒಂಬೈನೂರ ಎಂಬತ್ನಾಲ್ಕು ರ ಕಾದಂಬರಿ ಒಂದರಲ್ಲಿನ ಪಾತ್ರದ ಹೆಸರು ಬಿಗ್ ಬ್ರದರ್. ಅದನ್ನೇ ಸ್ಫೂರ್ತಿಯಾಗಿಟ್ಟುಕೊಂಡು ಈ ಬಿಗ್ ಬ್ರದರ್ ಶೋನ ಪ್ರಾರಂಭಿಸಲಾಯಿತು. ಈ ಕಾದಂಬರಿ ಪ್ರಕಟವಾಗಿದ್ದು ಒಂದು ಸಾವಿರ ಒಂಬೈನೂರ ನಲವತ್ತೊಂಬತ್ತರಲ್ಲಿ. ಎಲ್ಲರ ಮೇಲೆ ಕಣ್ಣು ಇಡುವುದು ಈ ಬಿಗ್ ಬ್ರದರ್ ಪಾತ್ರದ ಗುಣ. ಆ ಕಾರಣದಿಂದಲೇ ಈ ಹೆಸರು ಸೂಕ್ತವಾಗಿ ಹೊಂದಿಕೊಂಡಿತು. ಬಿಗ್ ಬಾಸ್ ಎಂದರೆ ಒಂದೊಂದು ವಾದಗಳು ಇದ್ದೇ ಇರುತ್ತದೆ. ಆದರೆ ಎಲ್ಲದಕ್ಕೂ ಮಿತಿ ಇರಬೇಕು. ಕೆಲವೊಮ್ಮೆ ಬಿಗ್ ಬಾಸ್ ಮನೆಯಲ್ಲಿ ಅತ್ಯಾಚಾರ ನಡೆಯುವ ಹಂತಕ್ಕೂ ಕೈ ಮೀರಿ ಹೋಗುವ ಉದಾಹರಣೆಗಳಿವೆ. ದಕ್ಷಿಣ ಆಫ್ರಿಕಾದ ಬಿಗ್ ಬಾಸ್ ಶೋನಲ್ಲಿ ಈ ಘಟನೆ ನಡೆದಿದೆ. ಬಿಗ್ ಬಾಸ್ ಶೋನಲ್ಲಿ ವಿವಾದಗಳು ಇವೆ ಎಂಬುದು ನಿಜ. ಆದರೆ ಈ ಶೋನಲ್ಲಿ ಭಾಗವಹಿಸಿದ ಸ್ಪರ್ಧಿಗಳಿಗೆ ಬದುಕಲು ಸಿಕ್ಕಿದೆ. ಜನಸಾಮಾನ್ಯರ ವಲಯದಿಂದ ಬಂದು ಸೆಲೆಬ್ರಿಟಿಗಳ ಪಟ್ಟ ಪಡೆದ ಉದಾಹರಣೆಗಳು ಇವೆ. ಈ ಶೋನಲ್ಲಿ ಭಾಗವಹಿಸಿದವರಿಗೆ ಸಿನಿಮಾಗಳಲ್ಲಿ ಅವಕಾಶ ಸಿಕ್ಕಿರುವುದು ನಿಜ. ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.